ನಮಸ್ಕಾರ. ಇದು ಹದಿನೈದು ದಿನಗಳ ರಜೆಯಲ್ಲಿ ನಡೆದ ರಹಸ್ಯದ ಕತೆ. ಒಬ್ಬಳು ಮದುವೆಯಾದ ಅತ್ತೆ, ಒಬ್ಬ ಕನಸುಗಳ ಯುವಕ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ಇಬ್ಬರೂ ಮನೆಯ ಒಂಟಿತನದಲ್ಲಿ ಕಂಡುಕೊಂಡ ಸುಖ. ಎಂತಹ ತಿರುವುಗಳು ಈ ಕಥೆಯಲ್ಲಿ ಕಾದಿವೆ ಎಂದು ನೋಡೋಣ. ಇಪ್ಪತ್ತೊಂದು ವರ್ಷದ ಅಜಯ್ ಕಾಲೇಜಿನಲ್ಲಿ ಓದುತ್ತಿದ್ದ. ಬೇಸಿಗೆ ರಜೆಗೆಂದು ಬೆಂಗಳೂರಿನಲ್ಲಿರುವ ತನ್ನ ಚಿಕ್ಕಮ್ಮ ಪುಷ್ಪಾವತಿ ಮನೆಗೆ ಬಂದಿದ್ದ. ಪುಷ್ಪಾವತಿಗೆ ಮೂವತ್ತು ವರ್ಷ ವಯಸ್ಸು. ನೋಡಲು ಆಕರ್ಷಕವಾಗಿದ್ದಳು. ಮದುವೆಯಾಗಿ ಕೆಲವು ವರ್ಷಗಳಾದರೂ ಮಕ್ಕಳಿರಲಿಲ್ಲ. ಆಕೆಯ ಗಂಡ ಮತ್ತು ಮಕ್ಕಳು ಬೆಳಿಗ್ಗೆ ಮನೆಯಿಂದ ಹೋದರೆ ರಾತ್ರಿಯೇ ವಾಪಸ್ಸು ಬರುತ್ತಿದ್ದರು. ಹೀಗಾಗಿ ಮನೆಯಲ್ಲಿ ಪುಷ್ಪಾವತಿ ಒಬ್ಬಳೇ ಇರುತ್ತಿದ್ದಳು. ಅಜಯ್ ಬಂದ ಮೊದಲ ದಿನ ರಾತ್ರಿ ಊಟವಾದ ನಂತರ ತನ್ನ ಕೋಣೆಗೆ ಹೋಗಿ ಮಲಗಿದ. ಆದರೆ ಆತನ ಮನಸ್ಸಿನಲ್ಲಿ ಪುಷ್ಪಾವತಿಯೇ ತುಂಬಿದ್ದಳು. ಆಕೆಯ ಮುಖ, ಆಕೆಯ ಮಾತು, ಆಕೆಯ ನಗು ಎಲ್ಲವೂ ಅವನಿಗೆ ಕಾಮದ ಕನಸುಗಳನ್ನು ಹುಟ್ಟುಹಾಕುತ್ತಿದ್ದವು. ಅವನು ಮಲಗಿದ್ದರೂ ನಿದ್ರೆ ಬರುತ್ತಿರಲಿಲ್ಲ. ಎಷ್ಟೋ ಹೊತ್ತಿನ ನಂತರ ನಿದ್ರೆಗೆ ಜಾರಿದ. ಕನಸಿನಲ್ಲಿ ತಾನೇ ಪುಷ್ಪಾವತಿಯನ್ನು ತಬ್ಬಿಕೊಂಡಂತೆ, ಅವಳೊಂದಿಗೆ ಮಾತನಾಡುತ್ತಿರುವಂತೆ ಭಾಸವಾಯಿತು. ಇದ್ದಕ್ಕಿದ್ದಂತೆ ಬೆವರಿಳಿದು ಎಚ್ಚರವಾಯಿತು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮಾಡಿದ. ನಂತರ ಅಡುಗೆ ಮನೆಗೆ ಹೋದಾಗ ಪುಷ್ಪಾವತಿ ಚಹಾ ಮಾಡುತ್ತಿದ್ದಳು. ಏನು ಅಜಯ್, ಇಷ್ಟೊಂದು ಬೇಗ ಎದ್ದಿದ್ದೀಯಾ? ನಿನಗೋಸ್ಕರ ಬಿಸಿ ಬಿಸಿ ಚಹಾ ಮಾಡಿದ್ದೇನೆ, ಕುಡಿಯೆ ಎಂದು ಪ್ರೀತಿಯಿಂದ ಹೇಳಿದಳು. ಅಜಯ್ ಚಹಾ ಕುಡಿಯುತ್ತಾ, ಚಿಕ್ಕಮ್ಮ, ನಿಮ್ಮ ಕೈ ರುಚಿ ತುಂಬಾ ಚೆನ್ನಾಗಿದೆ ಎಂದ. ಪುಷ್ಪಾವತಿ ನಗುತ್ತಾ, ಅಯ್ಯೋ, ಇದೇನು ದೊಡ್ಡ ವಿಷಯನಾ? ನಿನಗೆ ಏನೆಲ್ಲ ಇಷ್ಟ ಆಗುತ್ತೋ ಎಲ್ಲವನ್ನೂ ನಾನೇ ಮಾಡಿ ಬಡಿಸುತ್ತೇನೆ ಎಂದಳು. ಅಜಯ್ ಮನಸ್ಸಿನಲ್ಲಿ ಏನೋ ಸಂಭ್ರಮ. ಮಧ್ಯಾಹ್ನ ಊಟದ ನಂತರ ಅಜಯ್ ಟಿವಿ ನೋಡುತ್ತಿದ್ದ. ಪುಷ್ಪಾವತಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಅಜಯ್, ಚಿಕ್ಕಮ್ಮ, ನನ್ನ ಬೆನ್ನು ಸ್ವಲ್ಪ ಉಜ್ಜುತ್ತೀರಾ? ಬೆನ್ನು ನೋವು ಬರ್ತಾ ಇದೆ ಎಂದ. ಪುಷ್ಪಾವತಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಆದರೂ ಬೇಡ ಎನ್ನಲಾಗದೆ ಸರಿ ಬಾಯ್ ಎಂದು ಹೇಳಿ ಅವನ ಹತ್ತಿರ ಬಂದಳು. ಅಜಯ್ ಸೋಫಾದ ಮೇಲೆ ಮಲಗಿದ. ಪುಷ್ಪಾವತಿ ಅವನ ಬೆನ್ನನ್ನು ಉಜ್ಜಲು ಪ್ರಾರಂಭಿಸಿದಳು. ಅವಳ ಕೈಗಳ ಸ್ಪರ್ಶಕ್ಕೆ ಅವನ ಮೈಯೆಲ್ಲ ರೋಮಾಂಚನವಾಯಿತು. ಅವಳು ಬೆನ್ನು ಉಜ್ಜುವ ಭರದಲ್ಲಿ ಆತನ ತೊಡೆಗಳಿಗೆ ಕೈತಾಗಿಸಿದಳು. ಆ ಸ್ಪರ್ಶದಿಂದ ಅವನಿಗೆ ವಿಚಿತ್ರ ಅನುಭವವಾಯಿತು. ಅವನ ದೇಹದಲ್ಲಿ ಕಾಮದ ಕಿಚ್ಚು ಹೊತ್ತಿಕೊಂಡಿತು. ಅವನು ತನ್ನ ಕಾಮವನ್ನು ತಡೆಯಲಾರದೆ ಪುಷ್ಪಾವತಿಯ ತೊಡೆಗಳಿಗೆ ಮುತ್ತಿಡಲು ಪ್ರಯತ್ನಿಸಿದ.
ಪುಷ್ಪಾವತಿಗೆ ಆಶ್ಚರ್ಯವಾಯಿತು. ತಕ್ಷಣವೇ ಹಿಂದೆ ಸರಿದಳು. ಅವಳಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಕೋಪದಿಂದ ಅವನನ್ನು ನೋಡಿದಳು. ಅಜಯ್ ತಕ್ಷಣ ಎದ್ದು ನಿಂತು, ಕ್ಷಮಿಸಿ ಚಿಕ್ಕಮ್ಮ, ನನಗೆ ಗೊತ್ತಿಲ್ಲದೆ ಹಾಗಾಯಿತು ಏ ಎಂದು ತಡಬಡಾಯಿಸಿದನು. ಪುಷ್ಪಾವತಿ ಏನೂ ಮಾತನಾಡದೆ ಮೌನವಾಗಿ ಅಲ್ಲಿಂದ ಹೊರಟು ಹೋದಳು. ಅಜಯ್ ತಲೆ ತಗ್ಗಿಸಿ ನಿಂತಿದ್ದನು. ಅವನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಅಜಯ್ ಪುಷ್ಪಾವತಿಯ ಬಳಿ ಹೋಗಿ ಕ್ಷಮೆ ಕೇಳಲು ನಿರ್ಧರಿಸಿದ. ಅವಳು ತನ್ನ ಕೋಣೆಯಲ್ಲಿ ಕುಳಿತಿದ್ದಳು. ಅಜಯ್ ನಿಧಾನವಾಗಿ ಬಾಗಿಲು ತೆರೆದು ಒಳಗೆ ಹೋದ. ಚಿಕ್ಕಮ್ಮ, ನನ್ನನ್ನು ಕ್ಷಮಿಸಿಬಿಡಿ. ನಾನು ತಪ್ಪು ಮಾಡಿದೆ. ಇನ್ಮುಂದೆ ಹೀಗೆ ಆಗೋದಿಲ್ಲ ಎಂದು ಬೇಡಿಕೊಂಡ. ಪುಷ್ಪಾವತಿ ಗಂಭೀರವಾಗಿ ಅವನನ್ನು ನೋಡುತ್ತಾ, ಅಜಯ್, ನೀನು ಚಿಕ್ಕವನಲ್ಲ. ನಿನಗೆ ಒಳ್ಳೆಯದು ಯಾವುದು ಕೆಟ್ಟದು ಯಾವುದು ಅಂತ ಗೊತ್ತಿದೆ. ಇನ್ಮುಂದೆ ಈ ರೀತಿ ತಪ್ಪುಗಳು ಆಗಬಾರದು. ನಾನು ನಿನ್ನ ಚಿಕ್ಕಮ್ಮ, ಆ ರೀತಿ ನೋಡಬಾರದು ಎಂದು ಬುದ್ಧಿ ಹೇಳಿದಳು. ಅಜಯ್ ತಲೆ ಅಲ್ಲಾಡಿಸಿ, ಖಂಡಿತ ಚಿಕ್ಕಮ್ಮ, ಇನ್ಮುಂದೆ ಹೀಗೆ ಆಗೋದಿಲ್ಲ ಎಂದು ಹೇಳಿದನು. ಮಾರನೆಯ ದಿನ ಅಜಯ್ ಬೆಳಿಗ್ಗೆ ಎದ್ದಾಗ ಪುಷ್ಪಾವತಿ ಮಲಗಿದ್ದಳು. ನಿಧಾನವಾಗಿ ಅವಳ ಹತ್ತಿರ ಹೋದ. ಅವಳು ನಿದ್ರೆಯಲ್ಲಿ ಸೀರೆ ಸರಿಪಡಿಸಿಕೊಳ್ಳುತ್ತಿದ್ದಳು. ಆ ಸೀರೆಯನ್ನು ಸರಿಪಡಿಸುವಾಗ ಅವಳ ಹೊಟ್ಟೆ ಕಾಣಿಸುತ್ತಿತ್ತು. ಅದನ್ನು ನೋಡಿದ ಅಜಯ್ಗೆ ಮತ್ತೆ ಕಾಮದ ಕಿಚ್ಚು ಹೊತ್ತಿಕೊಂಡಿತು. ಪುಷ್ಪಾವತಿ ನಿದ್ರೆಯಲ್ಲಿ ಏನೋ ಕನವರಿಸುತ್ತಿದ್ದಳು. ಅವಳ ಮಾತುಗಳು ಅಸ್ಪಷ್ಟವಾಗಿದ್ದವು. ಆದರೆ ಅವಳ ಮುಖದಲ್ಲಿ ಕಾಮದ ಭಾವನೆ ಎದ್ದು ಕಾಣುತ್ತಿತ್ತು. ಅಜಯ್ಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಇಡೀ ದಿನ ಇಬ್ಬರೂ ಏನೂ ಮಾತನಾಡಲಿಲ್ಲ. ರಾತ್ರಿ ಊಟದ ಸಮಯದಲ್ಲಿ ಪುಷ್ಪಾವತಿ, ಅಜಯ್, ನಿನ್ನ ವಯಸ್ಸಿನಲ್ಲಿ ಇವೆಲ್ಲ ಸಾಮಾನ್ಯ, ಆದರೆ ನನ್ನನ್ನು ಆ ದೃಷ್ಟಿಯಿಂದ ನೋಡಬೇಡ. ನಾನು ನಿನಗೆ ತಾಯಿ ಸಮಾನ ಎಂದಳು. ಅಜಯ್ ತಲೆ ತಗ್ಗಿಸಿ ಊಟ ಮಾಡಿದನು. ಆ ರಾತ್ರಿ ಅವನಿಗೆ ನಿದ್ರೆ ಬರಲಿಲ್ಲ. ತನ್ನ ಕೋಣೆಯಲ್ಲಿ ಕುಳಿತುಕೊಂಡು ಹಿಂದಿನ ದಿನ ನಡೆದ ಘಟನೆಗಳನ್ನು ನೆನಪಿಸಿಕೊಂಡ. ಪುಷ್ಪಾವತಿಯ ಮಾತುಗಳು ಅವನ ತಲೆಯಲ್ಲಿ ಸುಳಿದಾಡುತ್ತಿದ್ದವು. ಕೊನೆಗೆ ತಡೆಯಲಾರದೆ ರಹಸ್ಯವಾಗಿ ಸ್ವಯಂ ತೃಪ್ತಿಪಟ್ಟುಕೊಂಡನು. ಮೂರನೇ ದಿನ ಬೆಳಿಗ್ಗೆ ಅಜಯ್ ಸ್ನಾನ ಮಾಡುತ್ತಿದ್ದ. ಬಾತ್ರೂಮಿನ ಬಾಗಿಲು ಸರಿ ಇರಲಿಲ್ಲ, ಸ್ವಲ್ಪ ತೆರೆದಿತ್ತು. ಪುಷ್ಪಾವತಿ ಆ ಕಡೆ ಬಂದಾಗ ಬಾಗಿಲು ತೆರೆದಿರುವುದನ್ನು ಗಮನಿಸಿದಳು. ಅಜಯ್ ಸ್ನಾನ ಮಾಡುತ್ತಿರುವುದು ಅವಳಿಗೆ ಕಾಣಿಸಿತು. ಅವಳು ತಕ್ಷಣವೇ ಅಲ್ಲಿಂದ ಹೋಗಬೇಕೆಂದುಕೊಂಡಳು. ಆದರೆ ಅವಳ ಮನಸ್ಸು ಅದಕ್ಕೆ ಒಪ್ಪಲಿಲ್ಲ, ನಿಂತು ನೋಡುತ್ತಿದ್ದಳು. ಅಜಯ್ ಸ್ನಾನ ಮುಗಿಸಿ ಹೊರಬಂದಾಗ ಪುಷ್ಪಾವತಿ ಅಲ್ಲಿಯೇ ನಿಂತಿರುವುದನ್ನು ನೋಡಿ ಬೆಚ್ಚಿಬಿದ್ದ. ಏನು ಚಿಕ್ಕಮ್ಮ, ಇಲ್ಲಿ ನಿಂತಿದ್ದೀರ ಎಂದು ಕೇಳಿದ. ಪುಷ್ಪಾವತಿ ತಡಬಡಾಯಿಸುತ್ತಾ, ನಾನು ನಾನು ಏನೂ ಇಲ್ಲ ಎಂದು ಹೇಳಿ ಹೊರಟು ಹೋದಳು. ಅಜಯ್ಗೆ ಏನೂ ಅರ್ಥವಾಗಲಿಲ್ಲ. ಮಧ್ಯಾಹ್ನ ಪುಷ್ಪಾವತಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಅಜಯ್ ಹತ್ತಿರ ಹೋದ. ಚಿಕ್ಕಮ್ಮ, ನನಗೆ ಸ್ವಲ್ಪ ಸಹಾಯ ಮಾಡುತ್ತೀರಾ ಎಂದು ಕೇಳಿದನು. ಪುಷ್ಪಾವತಿ ಗೊಂದಲದಿಂದ ಅವನನ್ನು ನೋಡಿದಳು. ಅಜಯ್ ಅವಳ ಕೈ ಹಿಡಿದು ಬಾತ್ರೂಮಿಗೆ ಕರೆದುಕೊಂಡು ಹೋದ. ಬಾಗಿಲು ಹಾಕಿದ.
ಏನು ಅಜಯ್, ಇದು ಸರಿನಾ? ನಾವು ತಪ್ಪು ಮಾಡುತ್ತಿದ್ದೇವೆ ಎಂದಳು ಪುಷ್ಪಾವತಿ. ಅಜಯ್ ಅವಳ ಮಾತನ್ನು ಕೇಳಿಸಿಕೊಳ್ಳಲಿಲ್ಲ. ಅವಳನ್ನು ತಬ್ಬಿಕೊಂಡು ಮುತ್ತಿಡಲು ಪ್ರಾರಂಭಿಸಿದ. ಪುಷ್ಪಾವತಿ ವಿರೋಧಿಸಲಿಲ್ಲ. ಅವಳು ಕೂಡ ಅವನಿಗೆ ಸ್ಪಂದಿಸಿದಳು. ಇಬ್ಬರೂ ಮುತ್ತಿನ ಮಳೆಯಲ್ಲಿ ತೇಲಿದರು. ಅಜಯ್ ಅವಳ ಸೀರೆಯನ್ನು ಬಿಚ್ಚಿದ. ಅವಳ ದೇಹವನ್ನು ಸ್ಪರ್ಶಿಸಿದ. ಪುಷ್ಪಾವತಿ ಮುಲುಗುತ್ತಿದ್ದಳು. ಅಜಯ್ ಅವಳನ್ನು ಗೋಡೆಗೆ ಒತ್ತಿ ನಿಲ್ಲಿಸಿಕೊಂಡು ಮಾಡಿದ. ಅಜಯ್, ನಿನ್ನ ಉದ್ದದ ಸಾಮಾನು ಎಷ್ಟು ಲೀಟರ್ ಇದೆ ಒಳಗೆ ಎಂದು ಕೇಳಿದಳು. ಅಜಯ್ ಉತ್ತರಿಸಲಿಲ್ಲ. ತನ್ನ ಕೆಲಸ ಮುಂದುವರಿಸಿದ. ಪುಷ್ಪಾವತಿ ಮುಳುಗಿ ಹೋಗಿದ್ದಳು. ಇಬ್ಬರೂ ಬೆತ್ತಲೆಯಾಗಿ ಬಹಳ ಹೊತ್ತು ತಬ್ಬಿಕೊಂಡಿದ್ದರು. ಸಮಯ ಕಳೆದದ್ದೇ ತಿಳಿಯಲಿಲ್ಲ. ಇದ್ದಕ್ಕಿದ್ದಂತೆ ಪುಷ್ಪಾವತಿಗೆ ಗಂಡ ಬರುವ ಸಮಯ ನೆನಪಾಯಿತು. ತಕ್ಷಣವೇ ದೂರ ಸರಿದಳು. ಅಜಯ್, ಬೇಗ ಹೋಗು, ನಿನ್ನ ಚಿಕ್ಕಪ್ಪ ಬರುವ ಸಮಯವಾಯಿತು ಏ ಎಂದು ಹೇಳಿದಳು. ಅಜಯ್ ಬೇಸರದಿಂದ ಹೊರಟು ಹೋದ. ಅಂದಿನಿಂದ ರಜೆಯ ಕೊನೆಯವರೆಗೂ ಇಬ್ಬರೂ ಪ್ರತಿದಿನ ಒಂದೇ ರೀತಿಯ ಮಜಾ ಮಾಡಿದರು. ಯಾರಿಗೂ ಗೊತ್ತಾಗದಂತೆ ತಮ್ಮ ರಹಸ್ಯವನ್ನು ಕಾಪಾಡಿಕೊಂಡರು. ಒಂದು ದಿನ ಪುಷ್ಪಾವತಿ ಅಜಯ್ ಜೊತೆ ಮಾತನಾಡುತ್ತಾ, ಹೇಗೆ ನಿನಗೆ ಮಾಡಿದ್ದು ಇಷ್ಟ ಆಯ್ತಾ ಎಂದು ಅಜಯ್ ಕೇಳಿದನು. ನೀನು ಐವತ್ತು ಸಲ ಮಾಡಿದರೂ ನನಗೆ ಸಾಕಾಗುವುದಿಲ್ಲ ಎಂದಳು. ಅಜಯ್ ನಗುತ್ತಾ, ನಿಮಗೋಸ್ಕರ ನಾನು ಯಾವಾಗಲೂ ಸಿದ್ಧ ಎಂದನು. ಅಜಯ್ ಹಿಂತಿರುಗುವ ದಿನ ಬಂದೇ ಬಿಟ್ಟಿತು. ಪುಷ್ಪಾವತಿ ಅವನನ್ನು ಬೀಳ್ಕೊಡಲು ಬಂದಳು. ಅಜಯ್ ಹೊರಡುವಾಗ ಪುಷ್ಪಾವತಿ ರಹಸ್ಯವಾಗಿ ಮತ್ತೆ ಬಾ ಎಂದು ಹೇಳಿದಳು. ಅಜಯ್ ನಗುತ್ತಾ ಖಂಡಿತ ಬರುತ್ತೇನೆ ಎಂದು ಹೇಳಿ ಹೊರಟು ಹೋದನು. ಈ ಕತೆ ಇಷ್ಟವಾಯಿತಾ? ಲೈಕ್ ಮಾಡಿ, ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಮುಂದಿನ ರಹಸ್ಯ ಕತೆಗಾಗಿ ಕಾಯಿರಿ. ಧನ್ಯವಾದಗಳು.